ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಚಾಕ್ಲೇಟ್ ಕಪ್ ಕೇಕ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ಕೇವಲ 15 ನಿಮಿಷದಲ್ಲಿ ರೆಡಿ ಆಗುತ್ತೆ. ಅದಕ್ಕೆ ಜಾಸ್ತಿ ಹೊತ್ತು ಬೇಕಾಗಲ್ಲ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಅಂದರೆ ಚಾಕ್ಲೇಟ್ ಪ್ರೀಮಿಕ್ಸು, ನೀರು, ಇಲ್ಲಿ ಡಾರ್ಕ್ ಚಾಕ್ಲೇಟು ಮತ್ತು ಚಾಕೋ ಚಿಪ್ಸು, ಆಯಿಲ್ ತಗೊಂಡಿದ್ದೀನಿ. ಮೊದಲು ಚಾಕ್ಲೇಟ್ ಪ್ರೀಮಿಕ್ಸಲ್ಲಿ ಆಯಿಲ್ ಹಾಕಿದ್ದೀನಿ. 1 TBSP oil ಹಾಕಿದ್ದೀನಿ. ಅದಕ್ಕೆ ಹಾಫ್ TBSP oil ಸೇರಿಸ್ತಾ ಇದ್ದೀನಿ. ಅದಕ್ಕೆ ಅವಶ್ಯಕತೆ ತಕ್ಕಷ್ಟು ನೀರು ಬೆರೆಸ್ತಾ ಇದ್ದೀನಿ. ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಲಮ್ಸ್ ಇರೋದ್ರಿಂದ ಅದನ್ನು ನಾನೀಗ ಬೀಟರ್ ಸಹಾಯದಿಂದ ಇನ್ನೊಂದು ಸ್ವಲ್ಪ ಬೀಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಲಮ್ಸ್ ಎಲ್ಲ ಹೋಗ್ಬಿಡುತ್ತೆ ಬೀಟರ್ದಲ್ಲಿ ಬೀಟ್ ಮಾಡ್ಕೊಳ್ಳೋದ್ರಿಂದ. ಈಗ ಕಪ್ ಕೇಕ್ಸ್ ಮೋಲ್ಡ್ ಏನಿತ್ತಲ್ಲ, ಆ ಮೋಲ್ಡಲ್ಲಿ ನಾನು ಬೀಟರಲ್ಲಿ ಬೀಟ್ ಮಾಡ್ಕೊಂಡಿರೋ ಏನು ಮಿಕ್ಸ್ ಇತ್ತಲ್ವ, ಚಾಕ್ಲೇಟ್ ಮಿಕ್ಸು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು ನಾನು ಸೇರಿಸ್ಕೋತಾ ಇರೋದು. ಇದಕ್ಕೆ ಒಂದು ಸ್ವಲ್ಪ ಗ್ಯಾಪ್ ಬಿಡಬೇಕು, ಸ್ವಲ್ಪ ಗ್ಯಾಪ್ ಇಟ್ಕೊಂಡು ಸೇರಿಸ್ಕೊಳ್ಳಿ. ಚಾಕ್ಲೇಟು ಅದು ಉಬ್ಬುತ್ತಲ್ಲ, ಬೇಕಾಗೋಣ ಚೆನ್ನಾಗಿ ಫ್ಲಫಿಯಾಗಿ ಉಬ್ಬುತ್ತೆ. ಹೀಗಾಗಿ ಹಾಫ್ ಅಷ್ಟೇ ನೀವು ಸೇರಿಸ್ಕೊಳ್ಳಿ. ಟ್ಯಾಪ್ ಮಾಡಿ ಚೆನ್ನಾಗಿ, ಏರ್ ಬಬಲ್ಸ್ ಇರೋದ್ರಿಂದ ಟ್ಯಾಪ್ ಮಾಡ್ಕೋಬೇಕು. ಇವಾಗ ಎತ್ತಿಟ್ಕೊಂಡಿದ್ವಲ್ಲ ಡಾರ್ಕ್ ಚಾಕ್ಲೇಟ್ನ, ಡಾರ್ಕ್ ಚಾಕ್ಲೇಟ್ ಹಾಕ್ತಾಯಿದ್ದೀನಿ. ಹಾಗೆ ಚಾಕ್ಲೇಟ್ ಚಿಪ್ಸನ್ನು ಬೇರೆ ಎತ್ತಿಟ್ಕೊಂಡಿದ್ದೇನಲ್ಲ, ಆ ಚಾಕ್ಲೇಟ್ ಚಿಪ್ಸ್ ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಚಾಕ್ಲೇಟ್ ಚಿಪ್ಸ್ ಸೇರಿಸ್ತಾ ಇದ್ದೀನಿ. ಈಗ ಸ್ಟಿಕ್ ತೊಗೊಂಬಿಟ್ಟು ಡಾರ್ಕ್ ಚಾಕ್ಲೇಟ್ಸ್ ಚಂಕ್ಸ್ನ ಚೆನ್ನಾಗಿ ಅದು ಒಳಗಡೆ ಹೋಗಲಿ ಅಂತ ಒಂದು ಆ ಸ್ಟಿಕ್ಸ್ ಹೆಲ್ಪ್ನಿಂದ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸ್ವಲ್ಪ ಅದರ ಮೇಲೆ ಚಾಕ್ಲೇಟ್ ಪ್ರೀಮಿಕ್ಸ್ನ ಹಾಕಬೇಕು. ಈಗ ಮತ್ತೆ ಇನ್ನೊಂದು ಸತಿ ಟ್ಯಾಪ್ ಮಾಡ್ಕೊಳ್ಳಿ, ಏರ್ ಬಬಲ್ಸ್ ಎಲ್ಲ ಇರುತ್ತೆ. ಈಗ 180 ಡಿಗ್ರಿಯಲ್ಲಿ ಓವನನ್ನು ಸೆಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಬೇಕಿಂಗ್ ಟೆಂಪ್ರೇಚರ್ ಎಷ್ಟಂದರೆ ಒಂದು 15 ಮಿನಿಟ್ಸ್ ಸಾಕು ಬೇಕಾಗುತ್ತೆ ಇದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೇಕಾಗ್ತಾ ಇದೆ.
ಆಯಿತು, ಬೇಕಾಗಿದೆ. ಒಂದು 15 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದೆ ಇದನ್ನು. ಒಂದು 15 to 20 minutes rest ಮಾಡೋಕ್ಕೆ ಬಿಡಬೇಕು ಇದನ್ನು, ಸ್ವಲ್ಪ ಕೂಲ್ ಆಗಲಿ. ಇವಾಗ ಡಿಮೋಲ್ಡ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಡಿಮೋಲ್ಡ್ ಆಗ್ತಾಯಿದೆ, ತುಂಬ ಚೆನ್ನಾಗಿ ಬಂದಿದೆ ಕಪ್ ಕೇಕ್ಸ್ ಕೂಡ. ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಫ್ಲಫಿ ಆಗಿದೆ, ಫ್ಲಫಿನೆಸ್ ಕೂಡ ಇದೆ. ಪ್ರೆಸ್ ಮಾಡಿ ನೋಡ್ತಾ ಇದ್ದೀನಿ. ಒಳಗಡೆ ಕೂಡ ನೋಡಿ ಅಷ್ಟೇ ಚೆನ್ನಾಗಿ, ಒಳಗಡೆನೂ ಅಷ್ಟೇ ಚೆನ್ನಾಗಿ ಬೇಕಾಗಿದೆ, ಫ್ಲಫಿಯಾಗಿ ತುಂಬ ಚೆನ್ನಾಗಿ ಬೇಕಾಗಿದೆ. ಈಗ ಡಾರ್ಕ್ ಚಾಕ್ಲೇಟ್ ಏನು ಹಾಕಿದ್ವಲ್ಲ ಆ ಕಪ್ ಕೇಕ್ಸ್ನ ನೋಡೋಣ. ನೋಡಿ ಅದು ಕೂಡ ಎಷ್ಟು ಚೆನ್ನಾಗಿ ಫ್ಲಫಿಯಾಗಿದೆ ಮತ್ತು ಒಳಗಡೆ ಚಾಕ್ಲೇಟು ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ನೋಡಿ. ಇದೇ ಥರದ ರೆಸಿಪಿ ಸಲುವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.